ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ವತಿಯಿಂದ ಜುಲೈ ತಿಂಗಳಿನಲ್ಲಿ ನಾನು ವಿಜ್ಞಾನಿ -2015 ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಟೆಲಿಸ್ಕೋಪ್ ತಯಾರಿಸುವ ಹಾಗೂ ಭಾಗವಹಿಸುವ ವಿದ್ಯಾರ್ಥಿಗಳ ಮೂಲಕ ಶಾಲೆಗೊಂದು ಟೆಲಿಸ್ಕೋಪ್ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪರಿಷತ್ತಿನ ನಿರ್ದೇಶಕಿ ಪುಷ್ಪಲತಾ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳೇ ಟೆಲಿಸ್ಕೋಪ್ ತಯಾರಿಸುವ ಐತಿಹಾಸಿಕ ಕಾರ್ಯಕ್ರಮಕ್ಕೆ ರಾಜ್ಯದ 250 ಶಾಲೆಗಳಿಂದ 250 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ನುರಿತ ತಜ್ಞರಿಂದ ಅವರಿಗೆ ಟೆಲಿಸ್ಕೋಪ್ ತಯಾರಿಸುವ 8 ದಿನಗಳ ತರಬೇತಿಯನ್ನು ದೊಡ್ಡಬಳ್ಳಾಪುರದ ಬಳಿಯ ಬ್ಯಾಸೆಂಟ್ ಉದ್ಯಾನವನದ ಸ್ಕೌಟ್ ಕ್ಯಾಂಪ್ನಲ್ಲಿ ನೀಡಲಾಗುವುದು ಎಂದರು. ಸದರಿ ತರಬೇತಿ ಕಾರ್ಯಕ್ರಮವನ್ನು ದಾಖಲು ಮಾಡಲು Limca, Guinness, Indian Book of Record ಸಂಸ್ಥೆಗಳು ಆಗಮಿಸಲು ಕ್ರಮವಹಿಸಿ ವಿದ್ಯಾರ್ಥಿಗಳು, ಶಿಕ್ಷಕರಿಗೆ ಪ್ರಶಸ್ತಿ ವಿತರಣೆ ಮಾಡಲಾಗುವುದು ಎಂದು ಇದೇ ವೇಳೆ ಹೇಳಿದರು.
ನಿರ್ದೇಶಕರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು. ನಮ್ಮ ಪರಿಷತ್ತು ನಿಮ್ಗೆ ಈಗಾಗಲೇ ನಾವು ಸುಮಾರು ಸಾರಿ ತಮ್ಮನ್ನೆಲ್ಲ ಭೇಟಿ ಮಾಡಿ ನಮ್ಮ ಪರಿಷತ್ನ ಪರವಾಗಿ ನಿಮ್ಮನ್ನೆಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿ ಆಯೋಜನೆಗೊಂಡಂಥ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನು ಭೇಟಿಯಾಗಿ ಮಾತಾಡಿ ಅದಕ್ಕೆ ನೀವು ಕೂಡ ನಮಗೆ ಸಹಕರಿಸಿದ್ದೀರಾ. ನಮ್ಮ ಜಿಲ್ಲಾಧ್ಯಕ್ಷರಾದ ಶಿವಲಿಂಗಯ್ಯನವರು ಇವರ ಅನಾರೋಗ್ಯದ ಹಾಗಾಗಿ ಅವರು ಅನುಪಸ್ಥಿತಿಯಲ್ಲಿ ನಾನು ರಾಜ್ಯ ನಿರ್ದೇಶಕಳಾಗಿ ನಾನು ಮಾತಾಡ್ತಾ ಇದ್ದೇನೆ. ನಮ್ಮ ಪರಿಷತ್ತು ವತಿಯಿಂದ ಈಗಾಗಲೇ ಇದು ಸ್ಥಾಪನೆಯಾಗಿ ಇದು 5ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಒಂದು 5ನೇ ವರ್ಷದ ಒಂದು ಸಂಭ್ರಮದ ಆಚರಣೆಯಾಗಿ ಪ್ರಪ್ರಥಮವಾಗಿ ವಿನೂತನವಾಗಿ ಶಾಲಾ ಮಕ್ಕಳು ಮತ್ತು ಕಾಲೇಜು ಮಕ್ಕಳು, PUC science ವಿಭಾಗದ ಮಕ್ಕಳುಗಳಿಗೆ ನಾನು ವಿಜ್ಞಾನಿ ಅನ್ನೋ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ, ಕಾರ್ಯಾಗಾರದ ಅಡಿಯಲ್ಲಿ ಒಂದು ದೊಡ್ಡಬಳ್ಳಾಪುರದ ಬೆಸೆಂಟ್ ಪಾರ್ಕ್ನಲ್ಲಿ ಒಂದು 8 ದಿನಗಳ ಕಾಲ ಮಕ್ಕಳಿಗೆ ಒಂದು ಸಂಪನ್ಮೂಲ, ಒಂದು 15 ಜನ ಸಂಪನ್ಮೂಲ ವ್ಯಕ್ತಿಗಳಿಂದ ರಾಜ್ಯಾದ್ಯಂತ ಒಂದು 250 ಮಕ್ಕಳುಗಳನ್ನು ಆ ಜಿಲ್ಲೆಯ ಕಡೆಯಿಂದ ಆಯ್ಕೆ ಮಾಡಿಕೊಂಡು, ಪ್ರತಿ ಜಿಲ್ಲೆಯಿಂದ 10-15 ಮಕ್ಕಳುಗಳನ್ನು ಆಯ್ಕೆ ಮಾಡಿಕೊಂಡು ಒಂದು 250 ಮಕ್ಕಳುಗಳಿಗೆ ಒಂದು 15 ಜನ ಸಂಪನ್ಮೂಲ ವ್ಯಕ್ತಿಗಳಿಂದ ಟೆಲಿಸ್ಕೋಪ್ ತಯಾರು ಮಾಡುವಂಥದ್ದನ್ನು ಕಲಿಸ್ಕೊಡ್ತಾರೆ. ಈ ಕಾರ್ಯಕ್ರಮ 8 ದಿನ ಮಕ್ಕಳು ತಯಾರಾದನ್ನು ಮಾಡಿದ ನಂತರ ಅದನ್ನು ಈಗ ನಮಗೆ ಇರುವಂಥ ಮಾಹಿತಿಯ ಪ್ರಕಾರ ವಿಧಾನಸೌಧದ ಮುಂದೆ ಅದನ್ನು ಎಕ್ಸಿಬಿಟ್ ಮಾಡಿ ಮಕ್ಕಳು ತಯಾರು ಮಾಡಿದ ಟೆಲಿಸ್ಕೋಪ್ನ ಮಕ್ಕಳ ಜೊತೆಗೆ ಅದು ಈ ಒಂದು ಕಾರ್ಯಾಗಾರ ಒಂದು Guinness Book of Record, world ಇದು ಲಿಮ್ಕಾ ಬುಕ್ ಆಫ್ ರೆಕಾರ್ಡು ಮತ್ತು ಇಂಡಿಯನ್ ಬುಕ್ ರೆಕಾರ್ಡು ಮತ್ತು ಇದೆಲ್ಲ ದಾಖಲು ಮಾಡ್ತಾ ಇರೋದ್ರಿಂದ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಮಂತ್ರಿಗಳಾದಂತಹ ಬೋಸರಾಜ್ ಅವರ ಸಮ್ಮುಖದಲ್ಲಿ ಇದನ್ನು ವಿದ್ಯಾರ್ಥಿಗಳಿಗೇ ಅವರು ತಯಾರು ಮಾಡಿದಂಥ ಟೆಲಿಸ್ಕೋಪ್ನ.
ಗೋಷ್ಠಿಯಲ್ಲಿ ಪರಿಷತ್ತಿನ ಜಿಲ್ಲಾ ಸಂಚಾಲಕಿ ಬಿಎಸ್ ಅನುಪಮಾ, ತಾಲೂಕು ಅಧ್ಯಕ್ಷ ಮಹೇಂದ್ರ, ವಸಂತ, ಶ್ರುತಿ ಇದ್ದರು.